ಇವತ್ತಂತೂ ಎಲ್ಲ ಲೇಡೀಸ್ಗೆ, ಎಲ್ಲ ಹೆಣ್ಮಕ್ಳಿಗೆ ಫೇವ್ರೇಟ್ ಆಗಿರೋ ವೀಡಿಯೋ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇವತ್ತು ನಾನು ತೊಗೊಂಬಂದಿರೋದು ಸಿಂಗಲ್ ಲೇಯರಲ್ಲಿ ವಿಕ್ಟೋರಿಯನ್ ಜ್ಯುವೆಲ್ರೀಸು ಮತ್ತು ಟ್ರೆಡಿಷ್ನಲ್ ಆಗಿ ತುಂಬ ಏನಂತೀವಿ ಇಮಿಟೇಷನ್ ಜ್ಯುವೆಲ್ರಿಲಿ ಹೆಸರು ಮಾಡಿರೋಂಥ ನಮ್ಮ ಬ್ಯಾಂಗಲ್ಸು. ಆ ಬರೀ ಬ್ಯಾಂಗಲ್ಸ್ ಅಲ್ಲ, ಅದು ನಿಮ್ಮ ಜೊತೆ ಕ್ಲೋಸಪ್ ವ್ಯೂಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಮಧ್ಯ ಮಧ್ಯ ಅಂದರೆ ಒಂದು 3-4 ಸ್ಟೋನ್ಸ್ ಇಟ್ಬಿಟ್ಟು ಮಧ್ಯ ಮಧ್ಯ ಲಕ್ಷ್ಮೀನ ಕೂಡಿಸಿದ್ದಾರೆ. ತುಂಬ ಚೆನ್ನಾಗಿದೆ, ವೆರಿ ಬ್ಯೂಟಿಫುಲ್ ಅಂತಲೇ ಹೇಳ್ತೀನಿ ಆ ಬ್ಯಾಂಗಲ್ಸು. ನನ್ನ ಹತ್ರ ಗ್ರೀನು ಮತ್ತು ದಾಳಿಂಬ್ರೆ ಪಿಂಕ್, ಓಕೆನಾ ಫ್ರೆಂಡ್ಸ್? ಅದ್ರ ಸೈಜ್ ಹೇಳ್ಬಿಡ್ತೀನಿ, 24, 26, 28, ಓಕೆನಾ? 24 ಇದೆ, 26 ಇದೆ, 28 ಇದೆ. ಸೊ ಕಮ್ಮಿ ಸ್ಟಾಕ್ಸ್ ಇರೋದು. ಲಾಸ್ಟ್ ಟೈಮ್ ಈ ಜ್ಯುವೆಲ್ರಿ ತೊಗೊಂಬಂದಿದೆ, ಫುಲ್ಲು ಸ್ಟಾಕ್ ಔಟ್ ಆಗೋಯ್ತು, ಒಂದೇ ರಾತ್ರಿಯಲ್ಲಿ ಸ್ಟಾಕ್ ಔಟ್ ಆಗೋಯ್ತು ಇದು. ಸೊ ಅದಕ್ಕೆ ಮತ್ತೆ ಇದೊಂದು ಸೆಟ್ ನನಗೋಸ್ಕರ ಮಾಡಿಸ್ಕೊಂಡಿದ್ದೀನಿ. ಇದ್ರ ಬೆಲೆ ತುಂಬ ಜನ ಕೇಳ್ತಿದ್ರು, ಇದು 2,500 ರೂಪಾಯಿ ನಾನು ಹಾಕ್ಕೊಂಡಿರೋ ಸೆಟ್ಟು. ಈಗ ತುಂಬ ಜನ ನಾನು ಯಾಕೆ ಕೆಲವ್ರು ಕೇಳ್ತಿದ್ರು, ಯಾಕೆ ಹೇಮಾ ಇದು ಹೇಳ್ತಿಲ್ಲ ನೀವು ರೇಟು ಅಂತ. ಸ್ಟಾಕ್ ಔಟ್ ಆಗೋಗಿದೆ, ನಾನು ರೇಟ್ ಹೇಳ್ಬಿಟ್ಟು ಏನು ಮಾಡಲಿ ಹೇಳಿ? ಸ್ಟಾಕ್ ಇದ್ದರೆ ನಾನು ನಿಮ್ಮ ಜೊತೆ ರೇಟ್ನ ಹಂಚ್ಕೊಳ್ಬೋದು. ಸೊ ಈಗ ಸ್ಟಾಕ್ ಔಟ್ ಆಗಿರೋದ್ರಿಂದ ನಾನು ಇದೊಂದು ಮಾತ್ರ ತರಿಸ್ಕೊಂಡಿದ್ದೀನಿ ನನಗೋಸ್ಕರ. ಇದು 2,500 ರೂಪಾಯಿ. ನಾನು ನಿಮ್ಮ ಜೊತೆ ಈಗ ಶೇರ್ ಮಾಡ್ತೀನಿ ನೋಡಿ. ಈ ಜ್ಯುವೆಲ್ರಿ ಲಾಸ್ಟ್ ಟೈಮ್ ತೋರಿಸಿದ್ದೆ ನಿಮಗೆ, ಸುಮಾರು ಕಮೆಂಟ್ಸಲ್ಲಿ ತುಂಬ ಚೆನ್ನಾಗಿದೆ ವಿಕ್ಟೋರಿಯನ್ ಜ್ಯುವೆಲ್ರೀಸ್, ಅದು ಟ್ರೆಂಡಿಂಗ್ ಈಗ. ಸೊ ಕೇಳ್ತಿದ್ರು. ಸೊ ಮತ್ತೆ ಇದೊಂದು ನನಗೋಸ್ಕರ ಈ ಪೀಸ್ ಇರಲಿಲ್ಲ, ಸೊ ಒಂದೇ ಒಂದು ಲಾಸ್ಟ್ ಪೀಸ್ ನನಗೋಸ್ಕರ ತರಿಸ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಒಂದು ಫಂಕ್ಷನ್ ಹೋಗಬೇಕು, ಸೊ ಅದಕ್ಕೋಸ್ಕರ ತರಿಸ್ಕೊಂಡೆ. ತುಂಬ ಚೆನ್ನಾಗಿದೆ. ಈ ಸ್ಯಾರಿಗಂತೂ ಸೂಪರ್ ಡೂಪರಾಗಿ ಒಪ್ಪತ್ತೆ. ಓಕೆ, ಕಮಿಂಗ್ ಬ್ಯಾಕ್ ಟು ಇವತ್ತಿನ ವೀಡಿಯೋ ಸ್ಪೆಷಲ್ ಏನು ಅಂದರೆ ಸಿಂಗಲ್ ಲೇಯರು ವಿಕ್ಟೋರಿಯನ್ ಜ್ಯುವೆಲ್ರಿ ತಂದಿದ್ದೀನಿ. ಈ ಲೇಯರಲ್ಲಿ ಫ್ರೆಂಡ್ಸ್ ನೋಡಿ, ನಾನು ಹಾಕ್ಕೊಂಡಿರೋದು 25, 2,500ದ್ದು. ಅದಕ್ಕೆ ನಮಗೆ ಸೆಟ್ಟಲ್ಲಿ ಇಯರಿಂಗ್ಸ್ ಬರುತ್ತೆ. ಅದು ಲಾಸ್ಟ್ ವೀಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಸೇಮ್ ದಾಳಿಂಬ್ರೆ ಪಿಂಕು. ಇವಾಗ ನಾನು ತಂದಿರೋದು ಇವತ್ತಿನ ವೀಡಿಯೋಲಿ ಸಿಂಗಲ್ ಲೇಯರು ಮಧ್ಯ ಲಕ್ಷ್ಮೀನ ಕೂಡಿಸಿದರೆ ಸುತ್ತ ಕಲ್ಲು ಮತ್ತು ಗ್ರೀನ್ ಪರ್ಲ್ ವಿಕ್ಟೋರಿಯನ್ ಜ್ಯುವೆಲ್ರಿ ಇದು. This is ಪಕ್ಕಾ ವಿಕ್ಟೋರಿಯನ್ ಜ್ಯುವೆಲ್ರಿ, ಓಕೆನಾ? ಇದಕ್ಕೆ ಇಯರಿಂಗ್ ಇಲ್ಲ, ಓಕೆನಾ? ನಿಮ್ಗೆ ಏನಾರು ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಇದ್ರ ರೇಟ್ ಕೊಡ್ತೀನಿ ನಾನು, ಓಕೆನಾ? ನನಗೆ ಯಾಕೆ ಅದನ್ನು ಬಿಚ್ತಾ ಇಲ್ಲ ಅಂದರೆ ನಿಮ್ಗೆ ಎರಡಕ್ಕೂ ಡಿಫ್ರೆನ್ಸ್ ಗೊತ್ತಾಗಬೇಕು, ಓಕೆನಾ? ಇದು ಯಾಕೆ ಕಮ್ಮಿ, ಇದು ಯಾಕೆ ಜಾಸ್ತಿ ಅಂತ ಪ್ರಶ್ನೆಗಳು ಬರುತ್ತೆ. ಸೊ ನೀವು ಹಾಕೊಂಡಾಗ್ತಾನೆ ನಮ್ಗೆ ಗೊತ್ತಾಗೋದು. ಇವಾಗ ಯಾವುದೇ ಒಂದು ಒಡವೆ ಅಂಗಡಿಗೆ ಹೋದಾಗ ನೋಡಿದ ತಕ್ಷಣ ನಮ್ಗೆ ಗೊತ್ತಾಗ್ಬಿಡುತ್ತೆ, ನಾವು ಹಾಕ್ಕೊಂಡು ಓ ಇದು ನಮ್ಗೆ ಸೆಟ್ ಆಗುತ್ತೆ ಅಂದಾಗ ತಾನೇ ನಮ್ಗೆ ಗೊತ್ತಾಗೋದು. ಆ ನಿಟ್ಟಿನಲ್ಲಿ ನಾನು ಅದನ್ನು ಹಾಕ್ಕೊಳ್ತಾ ಇದ್ದೀನಿ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೂ ಅದಕ್ಕಿರೋ ಡಿಫ್ರೆನ್ಸ್ ಅಷ್ಟೇ. ನಾ ಹಾಕ್ಕೊಂಡಿರೋದು 2,500 ರೂಪಾಯಿ ವಿಕ್ಟೋರಿಯನ್ ಜ್ಯುವೆಲ್ರಿ, ಓಕೆನಾ? ಸೊ ಇವಾಗ ನಾನು ಒಂದೆಳೆ ತೋರಿಸ್ತಾ ಇದ್ದೀನಿ, ನೀವೇ ಲೆಕ್ಕ ಹಾಕ್ಕೊಳ್ಳಿ ಇದು ಪ್ರೈಸ್ ಎಷ್ಟು ಅಂತ. ನಿಮ್ಗೆ ಅಕಸ್ಮಾತ್ ಇನ್ನೂ ಪ್ರೈಸ್ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಎಲ್ಲ ಸ್ಟಾಕ್ ಔಟ್ ಆಗೋಗಿದೆ. ಮೊನ್ನೆ ತೋರಿಸಿದ್ದು ಆ ಬ್ಲ್ಯಾಕ್ ಬೀಡ್ ಥ್ರೆಡ್ಡು ಎಲ್ಲ ಮತ್ತೆ ಆರ್ಡ್ರ್ ಮಾಡಿದ್ದೀನಿ. ಬಂದಿದ ತಕ್ಷಣ ನಾನು ಮತ್ತೆ ಹೇಳ್ತೀನಿ. ತುಂಬ ಜನ ಕೇಳ್ತಿದ್ದಾರೆ ಅದನ್ನು, ನಾನು ಡೆಫಿನೆಟಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸೊ ಇವತ್ತು ನಾನು ತೊಗೊಂಬಂದಿರೋ ವಿಕ್ಟೋರಿಯನ್ ಜ್ಯುವೆಲ್ರಿಲಿ ಒಂದು ಗ್ರೀನ್ ಕಲರ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ. ಎಲ್ಲ ಸಿಂಗಲ್ ಲೇಯರ್ ವಿಕ್ಟೋರಿಯನ್ ಜ್ಯುವೆಲ್ರಿ, ಓಕೆನಾ? ಅರ್ಧ ಗಂಟೇಲಿ ಫಿಲಪ್ ಆಗೋಗುತ್ತೆ. ತುಂಬ ಏನಂತೀವಿ, ಕಮ್ಮಿ ಬೆಲೆ. ನೀವು ಇದನ್ನೇ ಚಿಕ್ಕಪೇಟು ಅಲ್ಲಿ ಇಲ್ಲಿ ಹೋಗಿ ವಿಚಾರಿಸಿ ನೀವೇ ಅಂತೀರ, ತುಂಬ ಕಮ್ಮಿ ಬೆಲೆಯಲ್ಲಿ ಇದು. ಇದು ಬಂದ್ಬಿಟ್ಟು ಏನಂತೀವಿ, ಲ್ಯಾವೆಂಡರ್ ಅನ್ನಲ್ಲ ಇದು, ನಾನು ಲೈಟ್ ಲ್ಯಾವೆಂಡರ್ ಅಂತ ಹೇಳಲ್ಲ, ಯಾಕೆಂದರೆ ನಮಗೆ ಎಕ್ಸಾಕ್ಟ್ ಲ್ಯಾವೆಂಡರ್ ಬರುತ್ತೆ ಈಗ ನೆಕ್ಸ್ಟು. ಸೊ ನೀವು ಹೇಳಿ ನನಗೆ ಯಾವ ಕಲರ್ ಇದು ಅಂತ. ನೀಲಿ, ಇವಾಗ ನಾವು ಬಟ್ಟೆಗೆಲ್ಲ ನೀಲಿ ಹಾಕ್ತೀವಲ್ಲ, ಅದು ಲೈಟ್ ಡ್ರಾಪ್ ಹಾಕಿದ್ರೆ ನೀರೊಳಗೆ ಯಾವ ಕಲರ್ ಇರುತ್ತೆ ನೋಡಿ, ಆ ಕಲರ್ ಇರುತ್ತೆ. ಸೊ ನಾನು ಇದು ಹೇಳಕ್ಕೆ ಬರ್ತಿಲ್ಲ ಇದು ಯಾವ ಕಲರು ಅಂತ. ಮತ್ತು ಅದಕ್ಕೂ ಬ್ಯಾಡ್ ಕಮೆಂಟ್ಸ್ ಹಾಕಬೇಡಿ, ಯಮ್ಮನಿಗೆ ಕಲರೇ ಹೇಳಕ್ಕೆ ಬರೋಲ್ಲ ಮತ್ತು ಯಾವ ರೀತಿ ವೀಡಿಯೋ ಮಾಡ್ತಾಳೆ ಅಂತ. ಎಲ್ಲ ಕಲರು ಎಲ್ಲರಿಗೂ ಗೊತ್ತಿರಬೇಕು ಅಂತ ಏನೂ ರೂಲ್ಸ್ ಇಲ್ಲ, ಹೇಳ್ತಾ ಇದ್ದೀನಿ ನಾನು. ಸೊ ನೀವೇ ಹೇಳಿ ನನಗೆ, ನಿಮಗೆ ಒಂದು ಆಪ್ಷನ್ ಕೊಡ್ತಾಯಿದ್ದೀನಿ, ನೀವು ಹೇಳಿ ನನಗೆ ಇದು ಯಾವ ಕಲರು ಅಂತ. ಇದು ತುಂಬ ಚೆನ್ನಾಗಿದೆ, ಓಕೆನಾ? ಸೊ ನೋಡಿ, ಅದಕ್ಕೂ ಇದಕ್ಕೆ ನಾನು ಅದೇ ಹೇಳ್ತೀನಿ, 2,500 ರೂಪಾಯಿಗೂ ಮತ್ತು ಅದಕ್ಕಿಂತ ಕಮ್ಮಿ ಬೆಲೆ ಇರೋ ವಿಕ್ಟೋರಿಯನ್ ಜ್ಯುವೆಲ್ರೀಸಲ್ಲಿ what is the difference ಏನು ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಯಾವ್ದ್ಯಾವ್ದು ನಾನು ಒಂದೆಳೆ ವಿಕ್ಟೋರಿಯನ್ ಜ್ಯುವೆಲ್ರಿ ತೋರಿಸ್ತಾ ಇದ್ದೀನೋ ಪ್ರತಿಯೊಂದಕ್ಕೂ ಅಮ್ಮನವ್ರ ಕೂತಿದ್ದರ ಮಧ್ಯ ಸುತ್ತ ಡಿಸೈನ್ ಇದೆ. ನಾ ಹೇಳ್ದಂಗೆ ಪರ್ಫ್ಯೂಮ್ ಆಗಲಿ, ಬಿಸಿನೀರಾಗಲಿ, ಸೆಂಟ್ ಆಗಲಿ ಹಾಕ್ಕೊಳ್ಬಾರ್ದು. ಯಾವುದೇ ಒಡವೆ ಅಂದರೆ ಎಕ್ಸೆಪ್ಟ್ ಒರಿಜಿನಲ್ ಗೋಲ್ಡ್ ಬಿಟ್ಟು ಇನ್ನು ಯಾವುದೇ ಹಾಕ್ಕೊಂಡ್ರು ಅದು ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಈ ವಿಕ್ಟೋರಿಯನ್ ಜ್ಯುವೆಲ್ರಿಯಲ್ಲಿ ಇದು ಚಿನ್ನದ ಇದು ಬರುತ್ತಲ್ಲ, ಎಲ್ಲದಕ್ಕೂ ಅದೇ, ಓಕೆನಾ? ಈಗ ಟ್ರೆಂಡಿಂಗ್ ಇದೆ ವಿಕ್ಟೋರಿಯನ್ ಜ್ಯುವೆಲ್ರಿ. ನೋಡಿ, ಇದೊಂದು ಗ್ರೀನ್ ಕಲರು, ಇದೊಂದು ಲೈಟ್ ಲ್ಯಾವೆಂಡರ್ ಅಂತ ಹೇಳ್ಬೋದು ನಾನು, ಓಕೆನಾ? Light lavender, okay. Next darkish lavender ಇದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇದೊಂದಿದೆ, ಇದೊಂದಿದೆ. ಇದಕ್ಕೆ ಇಯರಿಂಗ್ಸ್ ಇಲ್ಲ, ನಾನು ಮತ್ತೆ ಹೇಳ್ತಾ ಇದ್ದೀನಿ. 2,500ದ ಯಾವ್ದು ನಾನು ತೊಗೊಂಡು ಅದಕ್ಕೆ ಇಯರಿಂಗ್ಸ್ ಇದೆ, ಫೈನ್. ಈಗ coming back to the purple colour ಬರ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ಈ ಒಂದೊಂದು ಎಳೆನೇ ತುಂಬ ಕ್ಲಾಸಿ ಆಗಿರುತ್ತೆ. ಡೈಲಿ ಯೂಸ್ಗೂ ಮಾಡ್ಕೊಳ್ಬೋದು, ಸಣ್ಣ ಪುಟ್ಟ ಆಫೀಸು ಕಾಲೇಜ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ವರ್ಕಿಂಗ್ ವುಮೆನ್ಸ್ಗೆಲ್ಲ ಹೆವಿ ಬೇಡ ಅಂತಂದರೆ ಇದು ಹೀಗೆ ಹೇಳ್ತಿದ್ದೀನಿ. 2,500 ಅದಾದರೆ ಇದು ಅದಕ್ಕಿಂತ ಕಮ್ಮಿ ಇರುತ್ತೆ. ಅದೇ ನಿಮ್ಗೆ ಗೊತ್ತಾಗುತ್ತೆ ನೋಡಿ ಹೆಂಗಿದೆ ಅಂತ. ತುಂಬ ಚೆನ್ನಾಗಿದೆ. ಬ್ಯಾಂಗಲ್ಸು ಅಷ್ಟೇ ಸೂಪರಾಗಿದೆ ಬ್ಯಾಂಗಲ್ಸು. ನೋಡಿ ಈ ಥರ ಬರುತ್ತೆ, ಎಲ್ಲ ಕತ್ತಿಂದ ಕೆಳಗೆ ಬರುತ್ತೆ, ಓಕೆನಾ? ಸ್ವಲ್ಪ. ಸೊ ಇವತ್ತಿನ ವೀಡಿಯೋ ಅಕಸ್ಮಾತ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಇದು ಪಕ್ಕಾ ಪರ್ಪಲ್ ಕಲರ್, ಫೈನ್, ಪಕ್ಕಾ ಪರ್ಪಲ್ ಕಲರ್. ನಾನು ಇವಾಗಲೇ ನಿಮ್ಮ ಜೊತೆ ದಾಳಿಂಬ್ರೆ ಪಿಂಕ್ ಶೇರ್ ಮಾಡಿದ್ದೀನಿ, ಮತ್ತು ಮರೂನ್ ಶೇರ್ ಮಾಡಿದ್ದೀನಿ, ಮತ್ತು ಲೈಟ್ ಪಿಂಕಿಶ್ಶು ಮತ್ತು ಡಾರ್ಕ್ ಪಿಂಕಿಶ್ ಶೇರ್ ಮಾಡಿದ್ದೀನಿ. ಆ ಲೈಟ್ ಪಿಂಕಿಶ್ ಎಲ್ಲ ನಿಮ್ಗೆ ನೆನಪಿರ್ಬೋದು. ನಿನ್ನೆನೂ ಅಷ್ಟೇ 2,500ದ್ದು ತೋರಿಸೋದಲ್ಲ ನಿಮಗೆ, ಇಯರಿಂಗ್ಸ್ ಇದೆ ಅಂತ ಎರಡೆಳೆದು, ಅದು ತುಂಬ ಚೆನ್ನಾಗಿದೆ. ಸೊ ನೋಡಿ, ಇದಕ್ಕೂ ಇದಕ್ಕೆ ಸಿಮಿಲರ್, ಆಲ್ಮೋಸ್ಟ್ ಸಿಮಿಲರ್. ನಾನು ಅದೇ ಹೇಳಲ್ಲ, ಲ್ಯಾವೆಂಡರು ಮತ್ತು ಪರ್ಪಲ್ಲು ನೋಡಿ ಯಾವ ರೀತಿ ಇದೆ ಅಂತ.
ಸೊ ನಿಮ್ಗೇನಾರು ಅಕಸ್ಮಾತ್ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಸಬ್ಸ್ಕ್ರೈಬ್ ಬಟನ್ ಒತ್ಬಿಟ್ಟು ಪಕ್ಕದಲ್ಲಿ 3 ಡಾಟ್ಸ್ ಇದೆ, ಲೈಕು ಶೇರ್ ಕೊಡಿ. ನಿಮ್ಗೆ ಏನಾರು ಕಮೆಂಟ್ ಸೆಕ್ಷನಲ್ಲಿ ಎಲ್ಲಿ ಎತ್ತ ಏನು ಅಂದರೆ ನಾನು ನಿಮಗೆ ಅಮೌಂಟ್ ತಿಳಿಸ್ಬಿಟ್ಟು ವಾಟ್ಸಪ್ ನಂಬರು ಕೊಡ್ತೀನಿ. ನಾನು ಯಾಕೆ ಕೊಡಲ್ಲ ಅಂದರೆ ನಾನು ವೀಡಿಯೋ ಹಾಕಿ ಅರ್ಧ ಗಂಟೇಲಿ ಸ್ಟಾಕ್ಔಟ್ ಆಗುತ್ತೆ ಫ್ರೆಂಡ್ಸ್, ಅದೇ ಪ್ರಾಬ್ಲಮ್ಮು. ಸೊ ಬಲ್ಕ್ ಆರ್ಡರ್ಸಲ್ಲಿ ಡೆಫಿನೆಟಾಗಿ ನಾನು ಹೇಳ್ತೀನಿ, ಯಾಕಂದರೆ ಈಗೀಗ ಬಿಸ್ನೆಸ್ ಶುರು ಮಾಡಿದ್ದಾರೆ ಅವರು. ಈಗ ಬಲ್ಕ್ ಆರ್ಡರ್ಸ್ ನಾನು ಹೇಳಿದ್ದೀನಿ ಈಗಾಗಲೇ. ಸೊ ಅದು ಬಂದಿದ ತಕ್ಷಣ ನೋಡಿ, ಇದು ನಾ ಹೇಳ್ದಂಗೆ ಮರೂನು ತುಂಬ ಸಖತ್ತಾಗಿದೆ. ಇದು ಮರೂನಂತೂ ಎತ್ತು ಕಾಣುತ್ತೆ. ನಾವು ಪಿಂಕ್ಗೂ ಇದು ಕಂಪೇರ್ ಮಾಡಿದ್ರೆ ನನಗಂತೂ ಇದು ತುಂಬ ಇಷ್ಟ. ಪಿಂಕ್ ಅಂದರೆ ದಾಳಿಂಬ್ರೆ ಪಿಂಕ್ ನಾ ಹೇಳ್ತಾ ಇರೋದು, ಆ ಬೇಬಿ ಪಿಂಕ್ ಅಲ್ಲ ಅಲ್ವಾ, ಲಾಸ್ಟ್ ವೀಡಿಯೋಲಿ ಶೇರ್ ಮಾಡಿದ್ದು. ಸೊ ಎಲ್ಲ ಒಂದೊಂದು ಸಲ ಶೇರ್ ಮಾಡಿಬಿಡ್ತೀನಿ ನಿಮ್ಮ ಜೊತೆ. ಅಕಸ್ಮಾತ್ ಈಗ ಮದುವೆಗೆಲ್ಲ ಹೋಗ್ಬೇಕಾದ್ರೆ ಕತ್ತತ್ರ ಒಂದು ಚೈನು ಮತ್ತು ಅದ್ರ ಮೇಲೆ ಒಂದು ಲಾಂಗ್ ಚೈನ್ ಹಾಕ್ಕೊಳ್ತೀವಲ್ಲ, ಅದೇ ಥರ ಈ ವಿಕ್ಟೋರಿಯನ್ ಜ್ಯುವೆಲ್ರಿಲೂ ನೀವು ಮಾಡ್ಕೊಳ್ಬೋದು. ನಾನು ಅದಕ್ಕೆ ಈ ಸ್ಯಾರಿ ಉಟ್ಕೊಂಡಿದ್ದು. ಈ ಸ್ಯಾರಿಗಂತೂ ಹೇಳಿ ಮಾಡಿಸ್ದಂಗಿರುತ್ತೆ. ಸೊ ಯಾವುದೋ ಫಂಕ್ಷನ್ಗೆ ಹೋಗಬೇಕು, ಅದಕ್ಕೋಸ್ಕರ ಈ ಥರ ರೆಡಿಯಾಗಿದೆ, ತುಂಬ ಚೆನ್ನಾಗಿತ್ತು. ಸರಿ ಬಾ ಒಂದು ವೀಡಿಯೋನೇ ಮಾಡಿಬಿಡೋಣ, ನಮ್ಮ ಫ್ರೆಂಡ್ಸ್ಗೂ ಗೊತ್ತಾಗುತ್ತೆ, ಒಂದು ಐಡಿಯಾ ಬರುತ್ತೆ. ಈ ಥರ ಸೀರೆ ಉಟ್ಕೊಂಡ್ರೆ ಈ ಥರ ಜ್ಯುವೆಲ್ಸ್ ಹಾಕ್ಕೊಂಡು ಹೋಗ್ಬೋದು. ನೋಡಿ ಒಂದು ಸಲ ಕ್ಲೋಸಪ್ ವ್ಯೂ ನೋಡಿಬಿಡಿ ಯಾವ ರೀತಿ ಆ ಸೀರೆಗೂ ಆ ಜ್ಯುವೆಲ್ರಿಗೂ ಎತ್ತು ಕಾಣುತ್ತೆ ಅಲ್ವಾ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇನ್ನೊಂದು ಬ್ಯಾಂಗಲ್ಸ್ಗೆ ಹೋಗ್ಬಿಡ್ತೀನಿ. ಅದು ಅಷ್ಟೇ ತುಂಬ ಟ್ರೆಡಿಷ್ನಲ್ ಬ್ಯಾಂಗಲ್. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಈ ಸೀರೆಗೂ ಮ್ಯಾಚಿಂಗ್ ಹೆಂಗಿದೆ ಅಂತ. ತುಂಬ ಚೆನ್ನಾಗಿದೆ ಅಲ್ವಾ. ಸೊ ನಾ ಹೇಳ್ದಂಗೆ ಅದು 2,500 ರೂಪಾಯಿ. ನಾನು ಆ್ಯಕ್ಚುಲಿ ಅದು ಫುಲ್ಲು ಸ್ಟಾಕ್ಔಟ್ ಆಗಿತ್ತು ಫ್ರೆಂಡ್ಸ್, ನನಗೋಸ್ಕರ ನಾನು ತರಿಸಿ ಇಟ್ಕೊಂಬಿಟ್ಟೆ. ಯಾಕಂದರೆ ನೆಕ್ಸ್ಟ್ ಆರ್ಡ್ರ್ ಮಾಡಿದ್ದೀನಿ, ನೆಕ್ಸ್ಟ್ ಅದು ಬಂದ ತಕ್ಷಣ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈಗ ನಾವು ಇದಕ್ಕೆ ಇದಕ್ಕೆ ನಾನು ಹೇಳಿದ್ನಲ್ಲ ಡಿಫ್ರೆನ್ಸಸ್ ನೋಡಿ, ಎರಡು ಸೇಮು ದಾಳಿಂಬ್ರೆ ಪಿಂಕ್ಗೆ ಹೋಗುತ್ತೆ, ಇದಕ್ಕಿಂತ ಅದು ಕಮ್ಮಿ. ಓಕೆನಾ, ಫೈನ್. ಈಗ ನಾವು ಬಳೆ ಸೆಕ್ಷನ್ಗೆ ಹೋಗ್ಬಿಡೋಣ. ಬಳೆ ಸೆಕ್ಷನಲ್ಲಿ ನನ್ನ ಹತ್ರ 24, 26, 28 ಇದೆ. 26ಅಲ್ಲಿ ಎರಡೆರಡು ಸೆಟ್ ಇದೆ. ಸೊ ಯಾರ್ಯಾರಿಗೆ ಬೇಕೋ ಅವರು ಬಳೆ ರೇಟ್ ಬೇಕಾದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ ನಾನು ಹೇಳ್ತೀನಿ. ಮಧ್ಯ ಮಧ್ಯ ನೋಡಿ ದಾಳಿಂಬ್ರೆ ಪಿಂಕು ಹೇಳ್ತಾ ಇದ್ದೀನಿ ಇದು. ಸೊ ತುಂಬ ಚೆನ್ನಾಗಿದೆ, ಒಳ್ಳೆ ವರ್ಕ್ಮ್ಯಾನ್ಶಿಪ್ಪು. ಈ ಥರ ನಿಮಗೆ ಸೆಟ್ ಬರುತ್ತೆ. ಸೆಟ್ಟಲ್ಲಿ 24, 26, 28. ಎಲ್ಲರೂ ಹೇಮಾ ನಾನು ಫುಲ್ ಪ್ಯಾಕೆಟ್ ತೊಗೊಳ್ಬೇಕಾ? ಇಲ್ಲ, ಆ ಥರ ಇಲ್ಲ, ನಿಮ್ಗೆ ಯಾವ್ದು ಬೇಕೋ ನೀವು ತೊಗೊಳ್ಳಿ. ಬಟ್ ನಮಗೆ ಬೇಕಿತ್ತು, ನನಗಿಲ್ಲಿ ಕೇಳಿದ್ದಾರೆ ರಿಕ್ವೈರ್ಮೆಂಟ್ ಇದೆ ಅಂದ್ಬಿಟ್ಟು ನಾನು ಎಲ್ಲ ಸೈಜು ತರಿಸ್ಕೊಂಡಿದ್ದೀನಿ. ಯಾಕೆಂದರೆ ಕೇಳ್ತಾರೆ ಕೆಲವರು, ಕೇಳಿದರು ಈಗಾಗಲೇ ನನಗೆ 28 ಬೇಕು ಅಂತ. ಸೊ ರೆಡ್ಡು ಮತ್ತು ಅದೇ ದಾಳಿಂಬ್ರೆ ಪಿಂಕು ಮತ್ತು ಗ್ರೀನು ಈಗ ತುಂಬ ಜನ ಕೇಳ್ತಾಯಿದ್ರು ನನ್ನ. ಸೊ ಅದಕ್ಕೋಸ್ಕರ ಇದನ್ನು ತರಿಸಿದ್ದೀನಿ. ವರ್ಕ್ಮ್ಯಾನ್ಶಿಪ್ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ನೋಡಿ. ಇನ್ನೂ ಟ್ಯಾಗು ತೆಗ್ದಿಲ್ಲ ನಾನು, ಯಾಕಂದರೆ ಈ ವಿಡಿಯೋ ಆಗಿದ ತಕ್ಷಣ ಇದು ಯಾರ್ಯಾರು ಕೇಳಿದಾರೋ ಅವ್ರಿಗೆಲ್ಲ ನಾನು ಕೊಟ್ಬಿಡ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಬೇಗ ಬೇಗ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ನಿಮ್ಗೆ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ನಾನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ನೆಕ್ಸ್ಟ್ ಇದನ್ನು ಆರ್ಡರ್ಸ್ನ ಪ್ಲೇಸ್ ಮಾಡ್ತೀನಿ. ತುಂಬ ನಾನು ಹೇಳಿದ್ನಲ್ಲ, ಆ ಹುಡ್ಗಿಗೆ ತುಂಬ ಕಷ್ಟ ಆಗ್ತಿದೆ. ಸೊ ಅದಕ್ಕೆ ಈಗ ಬಲ್ಕ್ ಆರ್ಡರ್ ಸ್ಟಾರ್ಟ್ ಆಗಿದೆ ಆ ಹುಡುಗಿಗೆ ಆಗಾಗಲೇ ನಿನ್ನೆ ಮೊನ್ನೆ ವೀಡಿಯೋದಿಂದ. ಸೊ ಇವತ್ತಿನ ಈ ಸೆಟ್ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ ಒಂದು ಸಲ ಡಿಸ್ಪ್ಲೇ ಮಾಡಿಬಿಡ್ತೀನಿ. ಮಧ್ಯ ಮಧ್ಯೆ ಲಕ್ಷ್ಮೀನ ಕೊಟ್ಟಿದ್ದಾರೆ ಆ ಬಳೆಲಿ, ಮಧ್ಯ ಮಧ್ಯೆ ಲಕ್ಷ್ಮಿ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ ರೀ, ಸಖತ್ ಗ್ರ್ಯಾಂಡಾಗಿದೆ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡ್ತೀರಾ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ನಿಮ್ಮನ್ನ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. ಎಲ್ಲರಿಗೂ ನಮಸ್ತೆ. Thank you for watching.